ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮಹಾರಾಷ್ಟ್ರದ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಇಂಟ್ರೆಸ್ಟಿಂಗ್ ಆದಂಥ ವಿಚಾರಗಳನ್ನು ಇವತ್ತು ತಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಭಾನುವಾರ ನಗ್ತಾ ಕಾಲ ಕಳೆಯೋಣ ಅನ್ನುವಂಥ ವಿಚಾರದಿಂದಾಗಿ ಈ ಸಂಚಿಕೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ನಿಮಗೆ ಗೊತ್ತು, ಸ್ವರಾ ಭಾಸ್ಕರರ ಗಂಡ FahadAhmad ಅಂಥೇಳಿ ಈತ ಮುಂಚೆ ಸಮಾಜವಾದಿ ಪಾರ್ಟಿನಲ್ಲಿದ್ದ. ಅದಾದಮೇಲೆ ಮೊನ್ನೆ ಅಕ್ಟೋಬರ್ ಸುಮಾರಿಗೆ ಶರದ್ ಪವಾರ್ ಅವರ ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿಯನ್ನು ಸೇರ್ತಾನೆ. ಈ ಬಾರಿಗೆ ಚುನಾವಣೆಯ ಟಿಕೆಟ್ ತಗೋತಾನೆ, ತಗೊಂಡು ಅಣುಶಕ್ತಿ ನಗರದಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣೆಗೆ ಸ್ಪರ್ಧಿಸ್ತಾನೆ. ಆತನ ಎದುರುಗಡೆ ನವಾಬ್ ಮಲ್ಲಿಕ್ನ ಮಗಳು ಚುನಾವಣೆಗೆ ನಿಂತಿರ್ತಾರೆ, ಸನಾ ಖಾನ್ ಅಂತ ಆಕೆ ಹೆಸರು. ನಿಮಗೆ ಗೊತ್ತು ಅಜಿತ್ ಪವಾರ್ ಯಾವ ರೀತಿ ಚುನಾವಣೆಯ ಸಂದರ್ಭದಲ್ಲಿ ಈ ಗೇಮ್ ಆಡಿದರು ಅಂತ ನಿಮ್ಗೆ ಹೇಳಿದ್ದೆ. ಮೊದಲು ನವಾಬ್ ಮಲಿಕ್ಗೆ ಟಿಕೆಟ್ ಕೊಡಬೇಡಿ ಅಂತ ಭಾರತೀಯ ಜನತಾ ಪಾರ್ಟಿಯವರು ಹೇಳಿದ ಸಂದರ್ಭದಲ್ಲಿ, ಇಲ್ಲ ಅವ್ರು ಕೊಡಲ್ಲ ಅಂದ್ರೆ ಬೇಡ, ಹಾಗಾದರೆ ಅವ್ರ ಮಗಳಿಗೆ ಕೊಡ್ರಿ ಅಂತ. ಭೂಗತ ಪಾತಕಿಯವನು ಅವನ ಜೊತೆ ವ್ಯವಹಾರ ಮಾಡಿದ್ದಾನೆ, ಜೈಲಿಗೆ ಹೋಗಿ ಬಂದಿದ್ದಾನೆ, ಅವನಿಗೆ ಟಿಕೆಟ್ ಕೊಟ್ಟರೆ ಎಷ್ಟು ಮಟ್ಟಿಗೆ ಸರಿ ಅಂತ ಭಾರತೀಯ ಜನತಾ ಪಾರ್ಟಿ ವಾದಿಸಿದಾಗ ಮಗಳಿಗೆ ಕೊಡ್ರಿ ಅಂತ 3 ದಿವಸ ಮುಂಚೆ ಮಗಳಿಗೆ ಕೊಡ್ತಾರೆ. ಅಜಿತ್ ಪವಾರ್ ಬಣದಿಂದ ಚುನಾವಣೆ ನಿಲ್ತಾರೆ ಅಣುಶಕ್ತಿ ನಗರದಲ್ಲಿ. ಮೂರೇ ಮೂರು ದಿನಗಳ ನಂತರ ನಾಮಪತ್ರ ಸಲ್ಲಿಕೆಯ ಕೊನೆಯ ಕ್ಷಣದಲ್ಲಿ ನವಾಬ್ ಮಲಿಕ್ಗೂ ಈತ ಫಾರಂ ಕೊಟ್ಬಿಡ್ತಾರೆ. ಅವರು ಕಂಟೆಸ್ಟ್ ಮಾಡ್ತಾರೆ, ಸೋತ, ಅದು ಬೇರೆ ವಿಚಾರ. ನವಾಬ್ ಮಲಿಕ್ ಈ ಚುನಾವಣೆಯಲ್ಲಿ ಸೋತಿದ್ದಾನೆ. ವಿಷಯ ಬಂದಿರೋದು ಈಗ FahadAhmad, ಸ್ವರ ಭಾಸ್ಕರ್ದು. ಇದ್ರ ಕುರಿತಾಗಿ ನಾವು ಒಂದು ಸಂಚಿಕೆಯನ್ನು ಕೂಡ ಮಾಡಿದ್ವಿ. ಯಾವಾಗ ಚುನಾವಣೆ ಬರುತ್ತೋ ಈ FahadAhmad ಮತ್ತು ಸ್ವರಾ ಭಾಸ್ಕರ್ ಹೋಗಿ ನೊಮಾನಿ ಕಾಲು ಹಿಡ್ಕೊಂಡ್ಬಿಡ್ತಾರೆ. All India Muslim Personal Law ಬೋರ್ಡ್ನ ಅಧ್ಯಕ್ಷನ ಕಾಲು ಹಿಡ್ಕೊಂಡ್ಬಿಡ್ತಾರೆ. ಕಾಲು ಹಿಡ್ಕೊಳ್ಳೋದಷ್ಟೇ ಅಲ್ಲ, ಏಕೆಂದರೆ ಅಣುಶಕ್ತಿ ನಗರದಲ್ಲಿರುವಂಥ ಮುಸಲ್ಮಾನ ಮತಗಳೆಲ್ಲ ತಮಗೆ ಬರಲಿ, ಜೊತೆಗೆ ದಲಿತರ ಮತಗಳು ಬರಲಿ, ಬೇರೆ ಬೇರೆ ಮತಗಳು ಬರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಅಷ್ಟೇ ಅಲ್ಲ, ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡ್ತಾರೆ. ಸ್ವರಾ ಭಾಸ್ಕರ್ ಸೋಷಿಯಲ್ ಮೀಡಿಯಾದಲ್ಲಿ ವಾರಿಯರ್ ಆಗಿದ್ದರು ಒಂದು ಕಾಲಕ್ಕೆ. ಬೆಳಗ್ಗೆ ಎದ್ರೆ ಟ್ವೀಟ್ ಮಾಡೋದು, ಬೆಳಗ್ಗೆ ಎದ್ರೆ ಹಿಂದೂಗಳನ್ನು ಬೈಕೊಂಡು ಓಡಾಡಿದಂಥ ಹೆಣ್ಮಗಳಿಗೆ. ಹೋಗುವಾಗ ಬುರ್ಕ ಹಾಕ್ಕೊಂಡು ಹೋಗಿರ್ತಾಳೆ ಇವಳು, ತಲೆ ಮೇಲೆ ಸರಿಗೆಲ್ಲ ಹಾಕ್ಕೊಂಡು ಮಾಡಿ ಅಲ್ಲಿ ಹೋಗಿರ್ತಾಳೆ ನೊಮಾನಿ ಹತ್ರ, ಸಜ್ಜಾದ್ ನೊಮಾನಿ ಹತ್ರ. ಯಾವಾಗ ಇದು ಫೋಟೋ ಬರುತ್ತೋ, ಫೋಟೋ ಬಂದ ತಕ್ಷಣ ಎರ್ರಾ ಬಿರ್ರಿ ಈಕೆಗೆ ಎಲ್ಲರೂ ಜಾಡಿಸ್ಲಿಕ್ಕೆ ಶುರು ಮಾಡಿಬಿಡ್ತಾರೆ. ಸ್ವತಃ ಎಡಚರಿಗೆ ಕೂಡ ಮುಜುಗರ ಆಗುವಂಥ ಟ್ವೀಟ್ಗಳು ಬರ್ಲಿಕ್ಕೆ ಶುರು ಆಗ್ತವೆ. ಕೊನೆಗೆ ಈಕೆ ವಿಧಿ ಇಲ್ಲದೆ ಏನು ಮಾಡ್ತಾರೆ ಅಂತಂದರೆ, ಈ ಸ್ವರಾ ಭಾಸ್ಕರು ತನ್ನ ಗಂಡ FahadAhmad ಜೊತೆ ಮಾಡರ್ನ್ ಡ್ರೆಸ್ ಹಾಕ್ಕೊಂಡು ಒಂದಷ್ಟು ಫೋಟೋಗಳನ್ನು ತಕ್ಕೊಂಡು ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡ್ತಾರೆ. ಅಂದರೆ ನಾನೇನು ಬುರ್ಕಾ ಹಾಕ್ಕೊಂಡು ಮನೆ ಒಳಗಡೆ ಇಲ್ಲ, ಪರ್ದಾ ಧರಿಸ್ಕೊಂಡು ಅಡುಗೆ ಮನೆ ಒಳಗಿಲ್ಲ, ನಾನು ಎಲ್ಲ ಮಾಡರ್ನ್ ಡ್ರೆಸ್ ಹಾಕ್ಕೊಂಡು FahadAhmad ಜೊತೆ ಓಡಾಡ್ತಾ ಇದ್ದೀನಿ, ತಪ್ಪು ತಿಳ್ಕೊಬೇಡಿ ಅಂತ ಹೇಳಲಿಕ್ಕೆ ಒಂದು ಕೌಂಟರ್ ರಿಯಾಕ್ಷನನ್ನು ಕೊಡ್ತಾರೆ.
ಯಾವಾಗ ಈ ರೀತಿ ಕೌಂಟರ್ ರಿಯಾಕ್ಷನ್ ಈಕೆ ಕೊಡ್ತಾರೋ, ಯಾವಾಗ ಈಕೆ ಮಾಡರ್ನ್ ಡ್ರೆಸ್ ಹಾಕ್ಕೊಂಡು ಓಡಾಡ್ತಾಳೆ ಅಂತ ಒಬ್ಬ ಪ್ರಚಾರ ಆಗುತ್ತೋ ಅಣುಶಕ್ತಿ ನಗರ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ, ತಕ್ಷಣ ಈ ಕಡೆ ನವಾಬ್ ಮಲ್ಲಿಕನ ಮಗಳು ಅಜಿತ್ ಪವಾರ್ನ ಬಣದಿಂದ ನಿಂತಿರುವಂಥ ಸನಾ ಖಾನ್ ಆ್ಯಕ್ಟಿವ್ ಆಗ್ಬಿಡ್ತಾರೆ. ಸನಾ ಖಾನ್ ಆ್ಯಕ್ಟಿವ್ ಆಗಿ ಏನು ಮಾಡ್ತಾರೆ ಅಂತಂದರೆ, ನೇರವಾಗಿ ಹೋದವ ಒಂದು ಬುರ್ಖಾ ಗಿರ್ಖಾ ಹಾಕ್ಕೊಂಡು ಒಂದು ಫೋಟೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟು, ನಾನು ಯಾವತ್ತೂ ನನ್ನ ಸಂಪ್ರದಾಯವನ್ನು ಬಿಟ್ಟವಳಲ್ಲ, ನಾನು ಮುಖವಾಡದ ರಾಜಕಾರಣ, ಛದ್ಮವೇಷದ ರಾಜಕಾರಣವನ್ನು ಮಾಡೋದಿಲ್ಲ, ನಾನು ಮುಸಲ್ಮಾನ ಧರ್ಮಕ್ಕೆ ಯೋಗ್ಯಳಾದವಳು ಅಂತ ಸಂದೇಶ ರವಾನೆ ಮಾಡಿಬಿಡ್ತಾರೆ. ಈ ಕಡೆ ಸ್ವರಾ ಭಾಸ್ಕರ್ದು ಮಾಡರ್ನ್ ಫೋಟೋಗಳು FahadAhmad ಜೊತೆ, ಇಸ್ಲಾಂ ಧರ್ಮಕ್ಕೆ ತದ್ವಿರುದ್ಧವಾದಂಥದ್ದು, ಇವರು ಶರಿಯಾ ಕಾನೂನಿಗೆ ಆಗಲಾರದಂಥದ್ದು. ಈ ಕಡೆ ನಿಂತಿರುವಂಥ ಕ್ಯಾಂಡಿಡೇಟು ನಾನು ಮುಸಲ್ಮಾನರಲ್ಲಿ ಮುಸಲ್ಮಾನರು, ಮೂಲಭೂತವಾದಿ ನಾನು, ಜಿಹಾದಿ ನಾನು ಅಂತ ಈ ಕಡೆ ಸನಾ ಖಾನ್ ಫೋಟೋ. ಹೆಂಗಿರುತ್ತೆ ಸ್ವಾಮಿ? ಈಗ ಚುನಾವಣೆಯಲ್ಲಿ 16 ರೌಂಡ್ಸ್ವರೆಗೂ, ಸುತ್ತಿನವರೆಗೂ ಮುನ್ನಡೆಯನ್ನು ಸಾಧಿಸಿದ್ದಂಥ FahadAhmad 17, 18, 19, 20 ಎಲ್ಲ ರೌಂಡ್ಸಲ್ಲೂ ಸೋಲನ್ನು ಅನುಭವಿಸ್ಬೇಕಾಗತ್ತೆ. ಕಡಿಮೆ ಮತಗಳನ್ನು ಪಡೀತಾರೆ, ಸೋಲನ್ನು ಅನುಭವಿಸ್ಬೇಕಾಗತ್ತೆ. 3300 ಮತಗಳ ಅಂತರದಲ್ಲಿ ಸನಾ ಖಾನ್ ಎದುರುಗಡೆ FahadAhmad ಸೋತು ಹೋಗ್ತಾನೆ. ಕೇವಲ SwaraBhaskar ಮಾಡಿದಂಥ ಈ ಎಡವಟ್ಟಿನಿಂದಾಗಿ FahadAhmad ಇವತ್ತು ರಾಜಕೀಯವಾಗಿ ತನಗೆ ಸಿಗಬಹುದಾದಂಥ ಪುನರ್ ಆಶ್ರಯವನ್ನು ಕಳ್ಕೊತಾನೆ. ಈಗ ಈ ಒಂದು ಭಾಳ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಾ ಇರೋದು ಟ್ವಿಟರ್ ಹ್ಯಾಂಡಲ್ನಲ್ಲಿ, ಎಕ್ಸ್ನಲ್ಲಿ ಯಾವುದು ಅಂದರೆ, ಕಂಗನಾ ರಾಣಾವತ್ತು ಒಂದು ವಿಡಿಯೋ ಬಂದಿತ್ತು ಭಾಳ ಹಿಂದೆ. ಯಾವಾಗ ಅಂತಂದರೆ ಉದ್ಧವ್ ಠಾಕ್ರೆ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಮಹಾರಾಷ್ಟ್ರದಲ್ಲಿ ಈಕೆಯ ಮನೆಯನ್ನು ಕೆಡವಿಬಿಡ್ತಾರೆ. ಮುಂಭಾಗವನ್ನು, ಮನೆಯ ಮುಂಬೈನಲ್ಲಿದ್ದಂಥ ಅತ್ಯಂತ ಪ್ರತಿಷ್ಠಿತ ಬಡಾವಣೆಯಲ್ಲಿದ್ದಂಥ ಮನೆಯ ಮುಂದಿನ ಭಾಗವನ್ನು ಕೆಡವಿಬಿಡ್ತಾರೆ. ಆಕೆ ಮಾಡಿದ ತಪ್ಪೇನು ಕಂಗನಾ ರಾಣಾವತ್ ಅಂತಂದರೆ, ಮನೆ ಒಳಗಡೆ ಆಫೀಸ್ ಮಾಡ್ಕೊಂಡಿದ್ದಾರೆ, ಇದು ಕಮರ್ಷಿಯಲ್ ಮಾಡಿದ್ದಾರೆ. ಇದರ ವಾಸನೆ ಪಡೆದಂಥ ಕಂಗನಾ ರಾಣಾವತ್ತು ಕಾರ್ಪೊರೇಷನ್ ಬೃಹನ್ ಮುಂಬೈ ನಗರ ಪಾಲಿಕೆ ಅಧಿಕಾರಿಗಳು ಬಂದು ಕೆಡವಬಾರ್ದು ಅಂತ ಬಾಂಬೆ ಹೈಕೋರ್ಟ್ನಲ್ಲಿ ಸ್ಟೇ ತಂದಿರ್ತಾರೆ. ಆ ಸ್ಟೇ ಆರ್ಡರ್ ಕೈಗೆ ಬರೋಕ್ಕಿಂತ ಮುಂಚೆ ಕೆಡು ಬಿಡು ಅಂತ ಉದ್ಧವ್ ಠಾಕ್ರೆ ಆರ್ಡರ್ ಮಾಡಿರ್ತಾರೆ. ಆವಾಗ ಕಂಗನಾ ರಾಣಾವತ್ ಒಂದು ವಿಡಿಯೋವನ್ನು ಟ್ವೀಟ್ ಮಾಡಿರ್ತಾರೆ. ಏನಂತ, ತೂನೆ ಮೇರಾ ಘರ್ ಕು ಏ ಉದ್ಧವ್, ಏಕವಚನದಲ್ಲಿ ಹಾಕಿ ಹೇಳ್ದು, ಏ ಉದ್ಧವ್ ತೂನೆ ಮೇರಾ ಘರ್ ಉಖಾಡ್ ದಿಯಾ ಹೈ ಮೈ ತೇರಾ ಜಿಂದಗಿ ಉಜಾಡ ಡಾಲೂಂಗ ಅಂತ ಹೇಳ್ತಾರೆ. ನೀನು ನನ್ನ ಮನೆಯನ್ನು ಕೆಡವಿದ್ಯಾ, ನಾನು ನಿನ್ನ ಬದುಕನ್ನೇ ಮೂರಾ ಬಟ್ಟೆ ಮಾಡ್ತೀನಿ ಅಂತ ಹೇಳ್ತಾರೆ. ಭಗವಾನ್ ದೇಖ್ಲೇಗ ಅಂತ ಹೇಳ್ತಾರೆ. ಈಗ ಯಾವ ಕಂಗನಾ ರಾಣಾವತ್ ಅವತ್ತಿನ ದಿವಸ ನಿಟ್ಟುಸಿರನ್ನು ಬಿಟ್ಟರು, ಯಾರು ಅವತ್ತು ಕಣ್ಣೀರು ಹಾಕಿದರು, ಆಕೆಯ ಹಳೆಯ ವಿಡಿಯೋ ಈಗ ಮತ್ತೆ ಚಾಲ್ತಿಯಲ್ಲಿ ಬಂದಿದೆ. ಈ ಉದ್ಧವ ಠಾಕ್ರೆ ಯಾರ ಮನೆಯನ್ನು ಹಾಳು ಮಾಡಬೇಕು ಅಂತ ಹೋಗಿ ಕಂಗನಾ ರಾಣಾವತ್ ಪ್ರಯತ್ನ ಮಾಡಿದ್ನು, ಇವತ್ತು ಅವನು ಇಡೀ ಪಕ್ಷ ಆತನಿಂದ ಆತನ ಕೈ ತಪ್ಪಿ ಹೋಗಿದೆ. ಜೊತೆಗೆ ಆತನ ರಾಜಕೀಯವಾದಂಥ ಬದುಕು ಮೂರಾಬಟ್ಟೆಯಾಗಿ ಕೂತಿದೆ. ಇವತ್ತು ಅತಿ ಹೆಚ್ಚು ಟ್ರೆಂಡಿಂಗ್ ಯಾವುದಾದ್ರೂ ವಿಡಿಯೋ ಇದ್ದರೆ ಅದು ಕಂಗನಾ ರಾಣಾವತ್ತು. ಅವತ್ತಿನ ದಿವಸ ಕಂಗನಾ ರಾಣಾವತ್ ಮೇಲೆ ಸೇಡು ತೀರಿಸ್ಕೊಳ್ಳೋಕ್ಕೆ ಉದ್ಧವ್ ಠಾಕ್ರೆ ಸರ್ಕಾರ ಮಾಡಿದಂಥ ಕೆಲಸದ ವಿಡಿಯೋ, ಕೆಲಸದ ಸಂದರ್ಭದಲ್ಲಿ ಈಕೆ ಹೇಳಿಕೆಯನ್ನು ನೀಡಿದಂಥ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಅಂದರೆ ಕಾಲಾಯ ತಸ್ಮೈ ನಮಃ ಅಂತ, ಕರ್ಮ ಸಿದ್ಧಾಂತ ಅಂತ ನಾವು ಹಿಂದೂ ಧರ್ಮದಲ್ಲಿ ಹೇಳ್ತೀವಿ. ಯಾರಿಗೆ ನಾವು ಅನ್ಯಾಯ ಮಾಡಿರ್ತೀವಿ, ಒಂದಿಲ್ಲ ಒಂದು ದಿವಸ ನಮಗೂ ಅನ್ಯಾಯ ಆಗೋದು ಖಚಿತ ಅಂತ. ಕೇವಲ ಈತ ಮನೆಯನ್ನು ಕೆಡುವುದಿಲ್ಲ, ಸಂಜಯ್ ರಾವತ್ ಸಂಪಾದಕರಾಗಿರುವಂಥ ಸಾಮನಾ ಪತ್ರಿಕೆ ಏನಿದೆ, ಆ ಸಾಮನಾ ಪತ್ರಿಕೆಯಲ್ಲಿ ಈಕೆಯ ಮನೆಯನ್ನು ಕೆಡವಿದ ಫೋಟೋ ಹಾಕಿ ಹಮನೆ ಉಖಾಡದಿಯಾ ಅಂತ ಹೆಡ್ಡಿಂಗ್ ಹಾಕಿದರು. ಕೆಡವಿಬಿಟ್ಟು ಯಾಕೆ ಮನೆ ಅಂತ ಅವತ್ತಿನ ದಿವಸ ಸಾಮನಾ ಪತ್ರಿಕೆಯಲ್ಲಿ ಹಾಕಿದರು. ಈಗ ಈತನ ಪಕ್ಷವೇ ಈತನಿಂದ ಹೊರಟು ಹೋಯ್ತು. ಹೆಂಗಿದೆ ನೋಡಿ. ಇನ್ನು ಈ ರಾಜ್ ಠಾಕ್ರೆ ಇದ್ದಾರಲ್ಲ, ರಾಜ್ ಠಾಕ್ರೆ ನರೇಂದ್ರ ಮೋದಿಯ ಜೊತೆ ಭಾಳ ಚೆನ್ನಾಗಿದ್ದಂಥ ಮನುಷ್ಯ. ಇತ್ತೀಚಿನ ದಿನಗಳಲ್ಲಿ ಮಗನ ಚುನಾವಣೆ ನಿಲ್ಲಿಸ್ತೀನಿ ಎಲ್ಲ ಮಾಡ್ತೀನಿ ಅಂತೆಲ್ಲ ಪ್ರಯತ್ನ ಮಾಡಿದರು. ಭಾರತೀಯ ಜನತಾ ಪಾರ್ಟಿಯ ಬೆಂಬಲ ನನಗಿದೆ ಅಂತ ಹೇಳ್ಕೊಂಡಿದ್ರು. ಈತ ತನ್ನ ಮಗನನ್ನು ಚುನಾವಣಾ ಕಣಕ್ಕೆ ಇಳಿಸಿದ್ರು, ಅಮಿತ್ ಠಾಕ್ರೆನ, ಅಮಿತ್ ರಾಜ್ ಠಾಕ್ರೆ ಅಂತ ಮಾಹಿಮ್ ಕ್ಷೇತ್ರದಲ್ಲಿ ನಿಲ್ಲಿಸಿದರು. ಈ ಅಮಿತ್ ಠಾಕ್ರೆ ಈ ಬಾರಿ ಪರಾಭವಗೊಂಡಿದ್ದಾನೆ. ಕೇವಲ ಈತ ಪರಾಭವಗೊಂಡದ್ದಲ್ಲ, MNS ಏನಿದೆ ಸಂಪೂರ್ಣವಾಗಿ ಒಂದೇ ಒಂದು ಸೀಟನ್ನು ಪಡೆಯಲಾರದೆ ನೆಲಸಮ ಆಗಿ ಹೋಗಿದೆ ಪಕ್ಷ. ಪಕ್ಷ ಅಸ್ತಿತ್ವದಲ್ಲೇ ಉಳಿದಿಲ್ಲ. ವಿಧಾನಸಭೆಯಲ್ಲಿ ಈತನ ಒಂದೇ ಒಂದು ಶಾಸಕ ಕೂಡ ಈಗ ಇರೋದಿಲ್ಲ. ಇನ್ನು ಈ ಒಬ್ಬ ಬಿಗ್ ಬಾಸ್ನಲ್ಲಿ ಕಂಟೆಸ್ಟೆಂಟ್ ಇದ್ದ, ಆತನ ಹೆಸರು EjazAhmad ಅಂತೇಳಿ. ಈ ಎಜಾಜ್ ಅಹಮದು ಮುಂಬೈನ ಅತ್ಯಂತ ಪ್ರತಿಷ್ಠಿತವಾದಂಥ ಪ್ರದೇಶ ವರ್ಸೋವಾ ಅಂತೇಳಿ. ವರ್ಸೋವಾದಲ್ಲಿ ಎಲ್ಲ ಸಿನಿಮಾ ನಟರಿರುವಂಥದ್ದು, ನಿರ್ದೇಶಕರು, ನಿರ್ಮಾಪಕರು, ಶ್ರೀಮಂತ ಜನರಿರುವಂಥ ಬಡಾವಣೆ. ಅಲ್ಲಿ ಈತ EjazAhmad ಚುನಾವಣೆ ನಿಲ್ತಾನೆ. ಈತ ಆಜಾದ್ ಸಮಾಜ ಅನ್ನುವಂಥ ಪಕ್ಷದಿಂದ ಚುನಾವಣೆ ನಿಂತಿರ್ತಾನೆ. ಈ ಆಜಾದ್ ಸಮಾಜ ಪಕ್ಷ ಯಾವುದು? ಚಂದ್ರಶೇಖರ್ ರಾವಣ್ ಅಂತೇಳಿ ಒಬ್ಬ ಇದ್ದಾನೆ, ಆತನ ಪಕ್ಷ. ಆತನ ಪಕ್ಷದಿಂದ ಟಿಕೆಟ್ ತಗೊಂಡು ಈತ ನಿಂತಿರ್ತಾನೆ. ಈತನ ಎದುರುಗಡೆ ಹರೂನ್ ಖಾನ್ ಅಂತೇಳಿ ಶಿವಸೇನೆಯಿಂದ ಉದ್ಧವ್ ಠಾಕ್ರೆ ನಿಲ್ಲಿಸಿರ್ತಾರೆ ಚುನಾವಣಾ ಕಣದಲ್ಲಿ. ಇವನ ವಿಶೇಷ ಏನು EjazAhmad ಅಂದರೆ, ಎಜಾಜ್ ಅಹಮದ್ಗೆ ಟ್ವಿಟರ್ನಲ್ಲಿ 56 ಲಕ್ಷ ಜನ ಫಾಲೋಯರ್ಸ್ ಇದ್ದಾರೆ, 56 ಲ್ಯಾಕ್ಸ್. ಫೇಸ್ಬುಕ್ನಲ್ಲಿ 41 ಲಕ್ಷ ಜನ ಇದ್ದಾರೆ. ಈತ ನಾನು ಬಹಳ ಜನಪ್ರಿಯ ವ್ಯಕ್ತಿ, ನನ್ನ ಯಾರು ನೋಡಿದ್ರು ನನ್ನ ಕಡೆ ಆಟೋಗ್ರಾಫ್ ಹಾಕ್ಸ್ಕೋತಾರೆ, ಫೋಟೋ ತೆಗ್ಸ್ಕೋತಾರೆ, ಸೆಲ್ಫಿ ತೆಗ್ಸ್ಕೋತಾರೆ, ಹೋದಲ್ಲೆಲ್ಲ ಜನ ಸುತ್ತುವರಿತಾರೆ, ನಾನು ಚುನಾವಣೆಯಲ್ಲಿ ನಿಂತರೆ ಗೆದ್ದು ಬಿಡ್ತೀನಿ ಅಂತ ಚುನಾವಣೆ ನಿಂತ್ಬಿಡ್ತಾನೆ. ಆದರೆ ದುರ್ದೈವ ಅಂದರೆ ಈತನಿಗೆ ಲಭಿಸಿದಂಥ ಮತಗಳು ಎಷ್ಟು ಅಂತ ಕೇಳಬೇಕು ನೀವು. 131 ಮತಗಳು ಈತನಿಗೆ ಲಭಿಸಿದವೆ. ಅಲ್ಲಿ ನೋಟಾ ಆಗಿರುವಂಥ ಮತಗಳೆಷ್ಟು ಅಂದರೆ 1022. ಅದರ 10% ಮತಗಳನ್ನು ಪಡೆಯುವುದರಲ್ಲಿ ಕೂಡ ಈತ ವಿಫಲ ಆಗ್ತಾನೆ EjazAhmad. ಸೋಷಿಯಲ್ ಮೀಡಿಯಾದಲ್ಲಿ ನನಗೆ ಅಷ್ಟು ಫಾಲೋಯರ್ ಇದ್ದಾರೆ, ಇಷ್ಟು ಫಾಲೋಯರ್ ಇದ್ದಾರೆ ಅಂತ ನಿಮ್ಗೆ ಯಾರಾದರೂ ಹೇಳಿದರೆ ಅವ್ರಿಗೆ ದಯವಿಟ್ಟು ಹೇಳಿ, ನಿಮ್ಮ ಜನಪ್ರಿಯತೆ ಏನಿದ್ರೂ ಕೂಡ ನಿಮ್ಮ ಟ್ವಿಟರ್ ಹ್ಯಾಂಡಲ್ನಲ್ಲಿ ಸ್ಕ್ರೋಲ್ ಮಾಡುವಾಗ ಮಾತ್ರ, ಸ್ಕ್ರೀನ್ ಟೈಮ್ನಲ್ಲಿ ಮಾತ್ರ, ಹೊರಗಡೆ ಬಂದರೆ ಯಾವುದೇ ರೀತಿಯ ಸಾಧನೆ ಅಂತ ಅದನ್ನು ಪರಿಗಣಿಸಲಾಗುವುದಿಲ್ಲ ಅಂತ. ಇಂಥ ನಾನು ಹೇಳೋದು ಸೋಲೋದು ಬೇರೆ, ನೋಟಾಗಿಂತ ಕಡಿಮೆ ಮತಗಳನ್ನು ಪಡಿತಾನೆ ಒಬ್ಬ ವ್ಯಕ್ತಿ, 131 ಮತಗಳನ್ನ ಪಡಿತಾನೆ ಅಂದರೆ ರಾಜಕಾರಣವೇ ಬೇರೆ. ಈ ಟ್ವಿಟರ್ ಹ್ಯಾಂಡಲ್ಲು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಇಲ್ಲಿ ಫಾಲೋಯರ್ಸ್ ಇರೋದೇ ಬೇರೆ. ನನಗೊಂದು 2.5 ಲಕ್ಷ ಜನ ಫಾಲೋಯರ್ ಇದ್ದಾರೆ ಅಂತ ನಾನು ಕಾಲರ್ ಅಪ್ ಮಾಡ್ಕೊಂಡು ಎಲ್ಲಾದರೂ ಚುನಾವಣೆಗೆ ನಿಂತರೆ ಠೇವಣಿ ಕೂಡ ನಷ್ಟ ಆಗತ್ತೆ. ಆ ರೀತಿಯ ಭ್ರಮೆಯಲ್ಲಿ ಜೀವನ ಮಾಡಬಾರ್ದು ಅಂತ. ಇನ್ನು ಉತ್ತರ ಪ್ರದೇಶದ ಒಂದು ಕಾನ್ಸ್ಟಿಟ್ಯೂಯೆನ್ಸಿ ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳ್ತೇನೆ, ಇದು ಕೇಳಲೇಬೇಕಾದಂಥದ್ದು. ಏನಪ್ಪ ಅಂತಂದರೆ, ಕುಂದರ್ಕಿ ಅಂತ ಒಂದು ಕಾನ್ಸ್ಟಿಟ್ಯೂಯೆನ್ಸಿ ಇದೆ ಉತ್ತರ ಪ್ರದೇಶದಲ್ಲಿ. ಅಲ್ಲಿ ವಿಧಾನಸಭಾ ಉಪಚುನಾವಣೆ ಇತ್ತು. ಈ ಕುಂದರ್ಕಿಯ ಮಜಾ ಏನು ಅಂದರೆ, ಒಂದು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ 11 ಜನ ಮುಸಲ್ಮಾನ ಅಭ್ಯರ್ಥಿಗಳು ನಿಂತಿದ್ರು ಒಂದೇ ಕ್ಷೇತ್ರದಲ್ಲಿ. ಇದು ಸಮಾಜವಾದಿ ಪಾರ್ಟಿಯ ಭದ್ರಕೋಟೆ ಇದು. 65ರಿಂದ 68% ಮುಸಲ್ಮಾನರ ಮತಗಳಿರುವಂಥ ಕಾನ್ಸ್ಟಿಟ್ಯೂಯೆನ್ಸಿ ಕುಂದರ್ಕಿ. ನೀವು ಗೂಗಲ್ಗೆ ಹೋಗಿ ಚೆಕ್ ಮಾಡಿ ನಿಮಗೆಲ್ಲ ಮಾಹಿತಿ ಸಿಗತ್ತೆ. ಅಲ್ಲಿ ಗೆದ್ದಿರೋರು ಯಾರು ಅಂತ ನೀವು ಕೇಳಬೇಕು, ನೀವು ಕಲ್ಪನೆ ಕೂಡ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ರಾಮ್ವೀರ್ ಠಾಕೂರ್ ಅನ್ನುವಂಥ ವ್ಯಕ್ತಿ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಅದು ಹೆಂಗೆ ಗೆದ್ದಿದ್ದಾರೆ ಅದು ಕೇಳಬೇಕು, ಇನ್ನೂ ಇಂಟ್ರೆಸ್ಟಿಂಗು. 1,44,000 ಮತಗಳ ಅಂತರದಲ್ಲಿ ಗೆಲುವನ್ನು ಸಾಧಿಸಿದ್ದಾರೆ. ಅಂದರೆ 11 ಜನ ಮುಸಲ್ಮಾನರು ಹೊಡೆದಾಡ್ಕೊಂಡು ಸಾಯ್ತಾರೆ, ಒಬ್ಬ ಹಿಂದೂ ಗೆಲುವನ್ನು ಸಾಧಿಸ್ತಾನೆ. ಅದು ಭಾರತ ದೇಶದಲ್ಲಿ ಆಗಬೇಕಾದಂಥ ಅಗತ್ಯತೆ. ರಾಹುಲ್ ಗಾಂಧಿ ಅವರೆಲ್ಲ ಹಿಂದೂಗಳ ಹೊಡೆದಾಡ್ಕೊಂಡ್ಬಿಡ್ಲಿ, ಅವ್ರು ಹೊಡೆದಾಡ್ಕೊಂಡ್ರೆ ನನಗೆ ಲಾಭ ಆಗತ್ತೆ. ಯಾಕಂದ್ರೆ ಮುಸಲ್ಮಾನರೆಲ್ಲ ಒಗ್ಗಟ್ಟಾಗಿದ್ಬಿಡ್ತಾರೆ, ಶಿಯಾ ಸುನ್ನಿ ಅಂತೆಲ್ಲ ಹೊಡೆದಾಡಲ್ಲ ಅವರು. ಹಿಂದೂಗಳಾದ್ರೆ ನಾ ಲಿಂಗಾಯತ, ನಾ ಕುರುಬ, ನಾ ಗೌಡ, ನಾ ಬ್ರಾಹ್ಮಣ, ನಾ ಪಂಚಮಸಾಲಿ, ನಾ ಸಾದರವನು, ನಾ ಬಣಿಜಿಗ ಅಂತ ಹೇಳ್ಕೊಂಡು ಹೊಡೆದಾಡ್ತಾರೆ. ನಾನು ಮುಸಲ್ಮಾನ ಮತಗಳನ್ನ ಇಟ್ಕೊಂಡು ಗೆಲ್ಲಬೇಕು ಅಂತೇನು ರಾಹುಲ್ ಗಾಂಧಿ ಓಡಾಡ್ತಾರಲ್ಲ, ಅವ್ರಿಗೆ ಇದನ್ನು ತೋರಿಸ್ಬೇಕು. 72 ಫಿರ್ಕಿ ಇದಾವೆ ಅದರಲ್ಲಿ. ಮುಸಲ್ಮಾನರಲ್ಲಿ 72 ಉಪಜಾತಿಗಳಿದಾವೆ. 72 ಫಿರ್ಕಿ ಅಂತಾರೆ ಅದಕ್ಕೆ. 72 ಉಪಜಾತಿಗಳಿರುವಂಥ ಧರ್ಮ ಅವ್ರದ್ದು. ಮತ ಅಂತ ಹೇಳ್ಬೇಕು, ಧರ್ಮ ಅಂತ ಹೇಳೋಕ್ಕಾಗಲ್ಲ, ಮತ, ಮುಸಲ್ಮಾನ ಮತ ಅದು. ಅಲ್ಲಿ ಒಬ್ಬ ಹಿಂದೂ ಇವತ್ತಿನ ದಿವಸ ಗೆಲುವನ್ನು ಸಾಧಿಸಿದ್ದಾನೆ ಅಂದರೆ ಭಾರತ ದೇಶದಲ್ಲಿ ಹಿಂದೂಗಳು ಏನೆಲ್ಲ ಮಾಡಬಹುದು ಆಲೋಚನೆ ಮಾಡಿ ನೋಡಿ. ಇನ್ನು ಕೊನೆಯದಾಗಿ ಒಂದೇ ಒಂದು ನಿಮಿಷದಲ್ಲಿ ಹೇಳ್ಬಿಡ್ತೀನಿ, ಒಟ್ಟು ಫಲಿತಾಂಶದಲ್ಲಿ ಹೇಗೆ ಮಹಾವಿಕಾಸ್ ಅಘಾಡಿಯವರು ಸೋಲನ್ನು ಅನುಭವಿಸಿದ್ದಾರೆ, ಯಾರ್ಯಾರಿಗೆ ಎಷ್ಟು ಸೀಟ್ಗಳು ಬಂದಿದ್ದಾವೆ. ಶರದ್ ಪವಾರ್ ನಾನು ಚಾಣಕ್ಯ ಅಂತ ಹೇಳ್ಕೊಂಡು ಓಡಾಡ್ತಿದ್ರಲ್ಲಪ್ಪ, ನನಗಿಂತ ದೊಡ್ಡ ಚಾಣಕ್ಯ ಯಾರೂ ಇಲ್ಲ ಇಲ್ಲ ಅಂತ. ಅವರು ಒಟ್ಟು ಲಭಿಸಿದ ಸ್ಥಾನಗಳು ಎಷ್ಟು ಅಂತ ನೀವು ಕೇಳಬೇಕು. ಎಷ್ಟು? 10 ಸ್ಥಾನಗಳು ಮಾತ್ರ ಅವ್ರಿಗೆ ಲಭ್ಯ ಆಗಿದ್ದು. ಎರಡನೇ ಸ್ಥಾನದಲ್ಲಿ ಇನ್ನೊಬ್ಬರು ಭಾಳ ದೊಡ್ಡ ಪಾರ್ಟಿ ಇದೆ, ರಾಷ್ಟ್ರೀಯ ಪಕ್ಷ, ನಾವೇ ಸ್ವಾತಂತ್ರ್ಯ ಕೊಡಿಸಿದ್ದು ಅಂತ ಸುಳ್ಳು ಹೇಳ್ಕೊಂಡು ರಾಜಕಾರಣ ಮಾಡೋರಿದ್ದಾರೆ, ಅವರು ಕಾಂಗ್ರೆಸ್ನವರು. ಅವ್ರಿಗೆ ಎಷ್ಟು ಸ್ಥಾನ ಲಭ್ಯ ಆಗಿದೆಪ್ಪ? 15 ಸ್ಥಾನ ಲಭ್ಯ ಆಗಿದೆ. ಹೋದ ಸಲ 44 ಸ್ಥಾನಗಳನ್ನು ಗೆದ್ದಿದ್ರು ಇವರು, ಈ ಬಾರಿ 15 ಸ್ಥಾನಗಳನ್ನು ಗೆದ್ದಿದ್ದಾರೆ. ಎಷ್ಟರಲ್ಲಿ? 288ರಲ್ಲಿ. ಇನ್ನು ಅತಿ ಹೆಚ್ಚು ಸ್ಥಾನ ಗಳಿಸಿದವರು ಯಾರು ವಿಪಕ್ಷಗಳಲ್ಲಿ ಅಂತ ನೋಡ್ಬೇಕು ನೀವು. ಅದು ಉದ್ಧವ್ ಠಾಕ್ರೆಯ ಬಣ, 20 ಸ್ಥಾನಗಳನ್ನು ಅವ್ರು ಗೆದ್ದಿದ್ದಾರೆ. ಅಲ್ಲಿಗೆ ಒಂದು ಸ್ಪಷ್ಟ ಆಗಿ ಹೋಯಿತು, ಏನಪ್ಪ ಅಂತಂದರೆ ಈ ಬಾರಿ ಮಹಾರಾಷ್ಟ್ರದ ಮಂತ್ರಾಲಯದಲ್ಲಿ, ಅಂದರೆ ವಿಧಾನಸಭೆಯಲ್ಲಿ ವಿಪಕ್ಷ ನಾಯಕ ಇರೋದಿಲ್ಲ.
ಅದಕ್ಕೆ ಬೇಕಾದಂಥ 29 ಶಾಸಕ ಬಲವ ಇರುವಂಥ ಯಾವುದೇ ಪಕ್ಷ ಇಲ್ಲವೇ ಇಲ್ಲ. ಎಲ್ಲವೂ ನೆಲಸಮ ಹೋಗಿದ್ದಾವೆ, ಎಲ್ಲ ಗುಡಿಸಿ ಗುಂಡಾಂತರವನ್ನು ಹಾಕಲಾಗಿದೆ. ಹೋದ ಸಲ 105 ಸ್ಥಾನ ಪಡೆದಿತ್ತಲ್ಲ ಭಾರತೀಯ ಜನತಾ ಪಾರ್ಟಿ, ಈ ಬಾರಿ 133 ಸ್ಥಾನಗಳನ್ನು ಗಳಿಸಿದೆ ಅದು. ಇನ್ನು ಶಿವಸೇನೆ 38 ಜನರು ಹೊರಗೆ ಕರ್ಕೊಂಡ್ಬಂದಿದ್ದೆ ಮನುಷ್ಯ, ಈ ಬಾರಿ 57 ಜನ ಇದ್ದಾರೆ ಅವ್ರ ಹತ್ರ. ಅಜಿತ್ ಪವಾರ್ ಈ ಸಲ ಗೆಲ್ಲೋದೇ ಇಲ್ಲ ಅಂತ ನಾವು ಅಂದ್ಕೊಂಡಿದ್ವಿ, ಆತ 41 ಸ್ಥಾನಗಳನ್ನು ಗಳಿಸಿದ್ದಾನೆ. ಈತ ಮಾಡಿದಂಥ ಉಪದ್ವ್ಯಾಪಗಳೇನು ಕಡಿಮೆ ಅಲ್ಲ ಅಜಿತ್ ಪವಾರ್ ಈ ಸಲ. ಯೋಗಿ ಆದಿತ್ಯನಾಥ್ ಅವರ ಸ್ಲೋಗನ್ನೇ ಒಪ್ಕೊಳ್ಳಾರ್ದಂಥ ಮನುಷ್ಯ, ಆದರೂ ಕೂಡ ಹಿಂದೂಗಳು ಈತನ ಬಗ್ಗೆ ಒಂದಷ್ಟು ಮರ್ಸಿಯನ್ನು ತೋರಿಸಿದ್ದಾರೆ, ಅನುಕಂಪವನ್ನು ತೋರಿಸಿ ಈತನ ಗೆಲುವಿಗೆ ಸಾಕ್ಷಿಯಾಗಿದ್ದಾರೆ. ಶರದ್ ಪವಾರ್ ಮೇಲೆ ಏಳಲಿಕ್ಕೆ, ಸಿಲ್ವರ್ ಓಕ್ ಅಂತ ಅವ್ರ ಮನೆ ಹೆಸರು, ಮೇಲೆ ಏಳಲಿಕ್ಕೆ ಕನಿಷ್ಠ ಅಂದರೂ ಇನ್ನೊಂದು 6 ತಿಂಗಳಂತೂ ಬೇಕಾಗತ್ತೆ. ಉದ್ಧವ್ ಠಾಕ್ರೆಗೆ ಬೆನ್ನೋವಿದೆ, ಮೇಲೆ ಏಳೋದೇ ಇಲ್ಲ ಅವರು ಅಂತ ನನಗನ್ನಿಸ್ತಾ ಇದೆ. ಇನ್ನು ಮಹಾರಾಷ್ಟ್ರದ ರಾಜಕಾರಣದಲ್ಲಿ ಮುಖ್ಯಮಂತ್ರಿ ಯಾರು, ನಾಗ್ಪುರದಲ್ಲಿ ಏನು ನಡೀತಾ ಇದೆ, ದಿಲ್ಲಿಯ ಗದ್ದುಗೆಯಲ್ಲಿ ಕೂತಿರೋರು ಇದ್ರ ಬಗ್ಗೆ ಯಾವ ರೀತಿ ಆಲೋಚನೆ ಮಾಡ್ತಾರೆ, ಅದರದ್ದೊಂದು ವಿಶೇಷವಾದಂಥ ಸಂಚಿಕೆನ ಇವತ್ತು ಸಂಜೆ ವಿಡಿಯೋ ಮೂಲಕ ತಿಳಿಸ್ತೀನಿ, ಅಥವಾ ಲೈವ್ ಬಂದರೂ ಬರಬಹುದು, ಸಮಯ ಆದರೆ ಲೈವ್ ಬರ್ತೀನಿ. ತಾವು ಒಂದಷ್ಟು ಹೊತ್ತು ನನ್ನ ಜೊತೆ ಕಳೀಲಿಕ್ಕೆ ಸಾಧ್ಯ ಆದರೆ ನಾವು ನೀವು ಒಂದು 3/4 ಗಂಟೆ ಮಾತಾಡೋಣ, ಒಂದು 40-45 ನಿಮಿಷ ಬೇರೆ ಬೇರೆ ವಿಷಯಗಳನ್ನು ಮಾತಾಡೋಣ, ಒಂದೇ ವಿಷಯದ ಮೇಲೆ ಬೇಡ. ಲೋಕಾಭಿರಾಮವಾಗಿ ಬೇರೆ ಬೇರೆ ಚುನಾವಣೆಗಳ ಕುರಿತು ಮತ್ತು ಬೇರೆ ಬೇರೆ ರಾಜಕೀಯ ವಿದ್ಯಮಾನಗಳ ಕುರಿತು ಸಾಮಾಜಿಕವಾಗಿ ಬೇರೆ ಬೇರೆ ವಿಷಯಗಳನ್ನು ಮಾತನಾಡೋಣ. ಬರ್ತೀನಿ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.